ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮತ್ತೆ ಇವತ್ತು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟರು. ಮೊನ್ನೆ ಯಾವ ರೀತಿಯಾಗಿ ಹೇಳಿದರು, ಇವತ್ತು ಕೂಡ ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಮೇ ತಿಂಗಳವರೆಗೂ ನಾವು ಆಲ್ರೆಡಿ ಹಣನ ಹಾಕಾಗಿದೆ, ಇನ್ನು ಜೂನ್ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಮಾರ್ಚನ್ನ ಮೇ ಅಂತ ಏನಾದರೂ ಕನ್ಫ್ಯೂಸ್ ಮಾಡ್ಕೊಂಡು ಏನಾದರೂ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ, ಓಕೆನಾ? ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಕಾಂಗ್ರೆಸ್ನ ಒಬ್ಬರು ಶಾಸಕರು HM Revanna ಅಂತ ಹೇಳ್ಬಿಟ್ಟು ಅವರು ಕೂಡ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಇವತ್ತು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ 3 ತಿಂಗಳಿಗೆ ಒಂದ್ಸರಿ ಹಣ ಕೊಡ್ತಾ ಇದ್ದಾರಲ್ವಾ, ಇಲ್ಲಿ ತಿಂಗಳ ತಿಂಗಳ ಕರೆಕ್ಟಾಗಿ ಕೊಡೋಕ್ಕಾಗ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನಾ ಹಣನ 3 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಯಾಕೆ 3 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಹಾಗೆ ಇವಾಗ ಟ್ಯಾಗ್ ಎಷ್ಟೋ ಜನರದ್ದು ಏನಾಗಿತ್ತು ಅಂದರೆ, ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇತ್ತು. ಸಾಕಷ್ಟು ಜನರು ಇನ್ಕಮ್ ಟ್ಯಾಕ್ಸ್ ಪೇನೇ ಮಾಡ್ತಾ ಇಲ್ಲ, ಬಟ್ ಆದರೂ ಕೂಡ ಅವ್ರ ಸ್ಟೇಟಸ್ ಚೆಕ್ ಮಾಡಿದಾಗ ಅವರಿಗೆ ಇನ್ಕಮ್ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಅದು ಏನು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಇವತ್ತು ಲೇಟೆಸ್ಟ್ ಆಗಿ ಏನೇನು ಅಪ್ಡೇಟ್ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣ ಇವಾಗ ನಮಗೆ ಪ್ರೆಸೆಂಟ್ 3 ತಿಂಗಳ ಕಂತಿನ ಹಣ ಬರಬೇಕು. ಸೊ ಇವತ್ತು ಬರುತ್ತೆ, ನಾಳೆ ಬರುತ್ತೆ. ಆ 22 ಯಾರು ಕೂಡ ಅಷ್ಟಾಗಿ ಎಕ್ಸ್ಪೆಕ್ಟ್ ಮಾಡಿಲ್ಲ, ಯಾಕಂದರೆ 21 ಅಟ್ಲೀಸ್ಟ್ ಬೇಗ ಬರಲಿ ಅಂತ ಹೇಳ್ಬಿಟ್ಟು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಪೆಂಡಿಂಗು 3 ತಿಂಗಳದಿದೆ. ಬಟ್ ಆದರೆ 21ರ ಬಗ್ಗೆ ಜಾಸ್ತಿ ಜನ ಫೋಕಸ್ ಮಾಡ್ತಾ ಇರುವಂಥದ್ದು. ಯಾಕಂದರೆ ಇವರು ಒಟ್ಟೊಟ್ಟಿಗೆ 3 ಕಂತನೇ 2 ಕಂತನ ಬಿಡುಗಡೆ ಮಾಡಲ್ಲ ಅಲ್ವಾ, ಒಟ್ಟಿಗೆ ಫಸ್ಟು ಒಂದು ಕಂತು ಬಿಡುಗಡೆ ಮಾಡ್ತಾರೆ, ಆಮೇಲೆ ಅದು ಕ್ಲಿಯರ್ ಆದಮೇಲೆ ಇನ್ನೊಂದು ಕಂತು. ಸೊ ಈ ರೀತಿಯಾಗಿ ಬಿಡುಗಡೆ ಮಾಡೋದ್ರಿಂದ 21 ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಮೇ ತಿಂಗಳಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು 21ನ ಸಾಕಷ್ಟು ಬಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅಪ್ಡೇಟನ್ನು ಕೊಟ್ಟರು. ಈ ವಾರ ಬರುತ್ತೆ, ಈಗ ಬರುತ್ತೆ, ಆಗ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಮೇನಲ್ಲೂ ಕೂಡ ಬರಲಿಲ್ಲ, ಜೂನಲ್ಲೂ ಕೂಡ ಬರಲಿಲ್ಲ. ಜೂನಲ್ಲಾದರೂ ಕೂಡ ಬರುತ್ತಾ ಅಂತೇಳಿ ವೇಟ್ ಮಾಡಿದ್ವಿ, ಜೂನಲ್ಲೂ ಕೂಡ ಬರಲಿಲ್ಲ. ಇವಾಗ ಜುಲೈ ಮಂತು ಕೂಡ ಸ್ಟಾರ್ಟ್ ಆಗಿದೆ. ಇವತ್ತು ಆಲ್ರೆಡಿ 11ನೇ ತಾರೀಕು. ಈ ಜುಲೈಯಲ್ಲೂ ಕೂಡ ಮೊದಲನೇ ವಾರದಲ್ಲಿ ಬರುತ್ತೆ ಅಂತಂದರು, 10ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂದರು, 10ನೇ ತಾರೀಕಲ್ಲೂ ಬರಲಿಲ್ಲ, ಮೊದಲನೇ ವಾರದಲ್ಲೂ ಬರಲಿಲ್ಲ. ಇವಾಗ ಆಲ್ರೆಡಿ ಎರಡನೇ ವಾರ ಕೂಡ ಸ್ಟಾರ್ಟ್ ಆಗಿದೆ. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟರು. ನಿಜವಾಗ್ಲೂ ಅದೊಂದು ರೀತಿ ಎಲ್ರಿಗೂ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಆಲ್ರೆಡಿ 21, 22 ಏಪ್ರಿಲ್ ಮೇ ತಿಂಗಳ ಹಣನ ನಾವು ಆಲ್ರೆಡಿ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ. ಇವಾಗ ಜೂನ್ದಷ್ಟೇ ಪೆಂಡಿಂಗ್ ಇರುವಂಥದ್ದು, ಅದನ್ನು ಕೂಡ 15ನೇ ತಾರೀಕು ಅಷ್ಟರಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ರು. ಬಟ್ ಆದರೆ ಇಲ್ಲಿ ಯಾವ ಫಲಾನುಭವಿಗಳಿಗೂ ಹಣ ಬಂದಿಲ್ಲ ಅಲ್ವಾ. ಸೊ ಆದರೂ ಮಾರ್ಚನ್ನ ಮೇ ಅನ್ಕೊಂಡು ಅಪ್ಡೇಟ್ ಕೊಡ್ತಾ ಇದ್ದಾರೋ ಅಥವಾ ಆ ಜನಗಳನ್ನ ಯಾಮಾರಿಸ್ತಿದ್ದಾರೋ, ಅವ್ರಿಗೆ ಗೊತ್ತಿದ್ದು ಈ ರೀತಿ ಹಾಗೆ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಅದ್ರ ಹಿಂದೆ ಅಪ್ಡೇಟನ್ನು ಕೊಟ್ಟರು, ನಾವು ಏಪ್ರಿಲ್ ತಿಂಗಳ ಹಣನ ಆಲ್ರೆಡಿ ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಏಪ್ರಿಲ್ ತಿಂಗಳದ್ದು ಹಾಕಿದ್ದೀವಿ, ಮೇ ಮತ್ತು ಜೂನ್ದನ್ನ ನಾನು ಮತ್ತೆ ಬಿಲ್ಲಿಂಗಿಗೆ ಕಳಿಸ್ಕೊಡ್ತೀನಿ ಆದಷ್ಟು ಬೇಗ ಅಂತಲೂ ಕೂಡ ಅಪ್ಡೇಟನ್ನು ಕೊಟ್ಟರು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆಮೇಲೆ ಸಡನ್ನಾಗಿ ಮೊನ್ನೆ ಕೊಟ್ಟಾಗ ಆಲ್ರೆಡಿ 2 ತಿಂಗಳದ್ದು ಕೂಡ ಹಾಕಾಗೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು.
ಸೊ ನಿಜವಾಗ್ಲೂ ಹಾಕಿದರೋ ಇಲ್ವೋ ಅಥವಾ 2 ತಿಂಗಳು ಸ್ಕಿಪ್ ಮಾಡ್ತಾರೋ, ಈ ಥರ ಜನಗಳನ್ನ ಯಾಮಾರಿಸ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಅವ್ರು ಏನೇ ಮಾಡ್ಕೊಳ್ಳಿ, ಹಣನ ಮಾತ್ರ ಕರೆಕ್ಟಾಗಿ ಕೊಟ್ಟರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಒಂದು ಕಂತನಾದರೂ ಬಿಡುಗಡೆ ಮಾಡಲಿ. ಇವಾಗ 3 ಕಂತು ಪೆಂಡಿಂಗ್ ಇದೆ ಅಲ್ವಾ, ಇವಾಗ ಜೂನ್ದನ್ನ ಇನ್ನೊಂದು 15ನೇ ತಾರೀಕು ಅಷ್ಟರಲ್ಲಿ, ಈ ತಿಂಗಳು 15 ಅಷ್ಟರಲ್ಲಿ ಹಾಕ್ತೀವಿ, ಇನ್ನೊಂದು ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇವರು ಇನ್ನೂ 2 ತಿಂಗಳು ಬೇಕಾದರೆ ಪೆಂಡಿಂಗ್ ಇರಲಿ ಈ ತಿಂಗಳು ಕೂಡ, ಬಟ್ 21ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಜನಗಳಿಗೆ ನಿಜವಾಗ್ಲೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತಲೇ ಹೇಳ್ಬೋದು. ಇವರು ಈ ರೀತಿಯಾಗಿ ಸ್ಕಿಪ್ ಮಾಡಿಬಿಟ್ಟು 2 ಕಂತನ ಡೈರೆಕ್ಟಾಗಿ ಜೂನ್ ತಿಂಗಳದು ಅಂತಂದರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಬೇಜಾರಾಗುತ್ತೆ, ಎಲ್ರಿಗೂ ಕೂಡ ಸಿಟ್ಟು ಕೂಡ ಬರುತ್ತೆ, ಇವರು ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದರಲ್ಲಿ ಬೇರೆ ಪ್ರತಿ ತಿಂಗಳು ಬೇರೆ ಹಣ ಕೊಡ್ತಾ ಇಲ್ಲ, 3 ತಿಂಗಳಿಗೋ 4 ತಿಂಗಳಿಗೋ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನರಿಗೆ 3 ಕಂತು ಬರಬೇಕು, ಕೆಲವೊಂದಿಷ್ಟು ಜನರಿಗೆ 4 ಬರಬೇಕು, ಕೆಲವೊಂದಿಷ್ಟು ಜನರಿಗೆ 5 ಕಂತು ಬರಬೇಕು. ಸೊ ಈ ರೀತಿ ಹಣ ಬರಬೇಕಾಗಿರುವಂಥವ್ರು ತುಂಬ ಜನ ಫಲಾನುಭವಿಗಳಿದ್ದಾರೆ. ಅದರಲ್ಲೂ 20ನೇ ಕಂತಿನ ಹಣ ಬರಬೇಕಾಗಿರುವಂಥವರ ಸಂಖ್ಯೆ ತುಂಬ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ತುಂಬ ಜನ ನಮಗಿನ್ನೂ 20 ಬಂದಿಲ್ಲ, 20 ಬಂದಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಒಂದು ಕಂತು ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಆ ಪೆಂಡಿಂಗ್ ಏನಿರುತ್ತೆ ಅದು ಕೂಡ 100% ಬಂದೇ ಬರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಬಿಡಿ. ಹಾಗೆ ಇವತ್ತು ಕೂಡ ಲೇಟೆಸ್ಟಾಗಿ ಹೇಳಿದರು, ನಮ್ಮ ಸರ್ಕಾರ ಇರೋವರೆಗೂ ನಾವು ಯಾವ ಯೋಜನೆಗಳನ್ನು ಕೂಡ ಬಂದ್ ಮಾಡೋದಿಲ್ಲ, ನಿರಂತರವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಆ ರೀತಿ ಒಂದು ಭರವಸೆ ಕೊಟ್ಟಿದ್ದಾರೆ ಅಂತಂದರೆ ನಾವು ಯಾರೂ ಭರವಸೆನ ಕಳ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಅಂದರೆ ಬಂದೇ ಬರುತ್ತೆ, ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ. 2 ಕಂತನ್ನ ಸ್ಕಿಪ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಮುಂದಿನ ಕಂತುಗಳಾದರೂ ಕೂಡ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆ ರೀತಿ ಸ್ಕಿಪ್ ಮಾಡೋಕ್ಕಾಗಲ್ಲ, ಕೊಡಲೇಬೇಕು. ಬಟ್ ನೋಡೋಣ, ವೆಯ್ಟ್ ಮಾಡೋಣ, ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ ಅದು ಯಾವ ಕಂತು ಎಷ್ಟನೇ ಕಂತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಸೊ ಹಾಗಾಗಿ ಆದಷ್ಟು ಜನ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ತಾ ಇರುವಂಥದ್ದು. ಯಾಕಂತಂದರೆ ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಇವಾಗ TV ಮಾಧ್ಯಮದವರು ಕೂಡ ಮಹಿಳೆಯರ ಮುಂದೆ ಹೋಗಿ ಕೇಳ್ತಾ ಇದ್ದಾರೆ, ನಿಮಗೆ ಎಷ್ಟು ತಿಂಗಳಿಂದ ಹಣ ಬಂದಿಲ್ಲ ಅಂದಾಗ ತುಂಬ ಜನ ಹೇಳ್ತಾ ಇದ್ದಾರೆ ನಮಗೆ 4 ತಿಂಗಳಾಯಿತು, 3 ತಿಂಗಳಾಯಿತು, ಏಪ್ರಿಲಿಂದ ಹಣ ಬಂದಿಲ್ಲ, 3 ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಹುಶಃ ಇಷ್ಟೆಲ್ಲ ಆದಮೇಲೆ ಅವ್ರಿಗೂ ಕೂಡ ಆ ಮಾಹಿತಿ ತಲುಪೇ ತಲುಪಿರುತ್ತೆ. 100% ಪೆಂಡಿಂಗ್ ಹಣನ ಬಿಡುಗಡೆ ಮಾಡೇ ಮಾಡ್ತಾರೆ ಅಂತ ನಮಗೂ ಕೂಡ ಹೋಪ್ಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ, ಓಕೆನಾ? ಇನ್ನೊಂದು ವಾರದಲ್ಲಿ ಅಂದರೆ ಜೂನ್ 15ನೇ ತಾರೀಕಷ್ಟರಲ್ಲಿ ನಾವು ಜುಲೈ 15ನೇ ತಾರೀಕಷ್ಟರಲ್ಲಿ ಜೂನ್ ತಿಂಗಳ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆ. ಸದ್ಯಕ್ಕೆ ಇವರು ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಮಾಡಲಿ, ಆಮೇಲೆ ಗೊತ್ತಾಗುತ್ತೆ ಯಾವ ಕಂತು ಬಂದಿದೆ, ಇನ್ನು ಎಷ್ಟು ಕಂತು ಪೆಂಡಿಂಗ್ ಇದೆ, ಏನು ಹೇಳ್ತಾರೆ ಅಪ್ಡೇಟನ್ನ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇನ್ನೂ ಯಾರಿಗೂ 21, 22ನೇ ಕಂತಿನ ಹಣ ಬಂದಿಲ್ಲ. ಇವತ್ತು ಮತ್ತೆ ಅದೇ ರೀತಿಯಾಗಿ ಅಪ್ಡೇಟು ಕೊಟ್ಟಿರುವಂಥದ್ದು ಎಲ್ರಿಗೂ ಕೂಡ ಒಂದು ರೀತಿ ಕುತೂಹಲ ಉಂಟಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನೊಂದು ವಾರ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಒಂದು ವಾರದಲ್ಲಿ 23 ಡೈರೆಕ್ಟಾಗಿ ಬರುತ್ತೋ 21 ಬರುತ್ತೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ವೆಯ್ಟ್ ಮಾಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ 21, 22, 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ. ಇನ್ನು ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟಂತೆ HM Revanna ಅಂತ ಹೇಳ್ಬಿಟ್ಟು ಅವರು ಕೂಡ ಒಬ್ಬರು ಕಾಂಗ್ರೆಸ್ನ ಶಾಸಕರೇ. ಅವರು ಕೂಡ ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. 3 ತಿಂಗಳಿಗೆ ಒಂದ್ಸರಿ ಹಣ ಬರ್ತಾ ಇದೆ ಅಲ್ವಾ, ಅಂದರೆ ಸ್ಟಾರ್ಟಿಂಗ್ ಹೇಳಿದ್ರು ಪ್ರತಿ ತಿಂಗಳು ನಾವು ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಪ್ರತಿ ತಿಂಗಳು ಕೊಡ್ತಾ ಇಲ್ಲ ಅವರು, 3 ಮಂತ್ಸಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾಕೆ 3 ಮಂತ್ಸಿಗೆ ಒಂದ್ಸರಿ ಬರ್ತಾ ಇದೆ ಅಂತಂದರೆ ಅವ್ರು ಸ್ವಲ್ಪ ಸಮಸ್ಯೆ ಇದೆ. ಸೊ ಹಾಗಾಗಿ 3 ಮಂತ್ಸಿಗೆ ಒಂದ್ಸರಿ ಆದರೂ ಕೂಡ ನಾವು ಕೊಡ್ತಾ ಇದ್ದೀವಿ, ಪೆಂಡಿಂಗ್ ಯಾವುದು ಇಟ್ಕೊಂಡಿಲ್ಲ. 3 ತಿಂಗಳಿಗೆ ಒಂದ್ಸರಿ ಆದರೂ ಕೂಡ ನಾವು ಹಣನ ಕೊಡ್ತಾ ಇದ್ದೀವಲ್ವಾ. ಸೊ ಯಾರಿಗೂ ಕೂಡ ಭಯ ಬೇಡ. ಮತ್ತು ನಮ್ಮ ಸರ್ಕಾರ ಇರೋವರೆಗೂ ಯಾವ ಯೋಜನೆಗಳು ಕೂಡ ಬಂದಾಗೋದಿಲ್ಲ, ಎಲ್ಲ ಯೋಜನೆಗಳು ಕೂಡ ಇರುತ್ತೆ. 3 ತಿಂಗಳಿಗೆ ಒಂದ್ಸರಿ ಆದ್ರೂ ಕೂಡ ನಾವು ಆ ಪೆಂಡಿಂಗ್ ಹಣ ಎಲ್ಲ ಕ್ಲಿಯರ್ ಮಾಡ್ತೀವಿ. ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸಿದ್ದು. ಸೊ ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮತ್ತೆ ಕ್ಲಾರಿಟಿನ ಕೊಟ್ಟರು. ಸೊ ಇವಾಗ ಏನು ಟೆಕ್ನಿಕಲ್ ಇಶ್ಯೂಸ್ ಏನೂ ಇಲ್ಲ, ನಾವೆಲ್ಲ ಕೂಡ ಸರಿ ಮಾಡಿದ್ದೀವಿ. ಇವಾಗ ಏನಾಗ್ತಿದೆ ಅಂತಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ತಾಲೂಕು ಕಚೇರಿ, ಜಿಲ್ಲಾ ಕಚೇರಿಯಿಂದ CDPO ಆಫೀಸಿಗೆ ಹೋಗಿ ಅಲ್ಲಿಂದ ಟ್ರೆಜರಿ ಮೂಲಕ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ತಾಯಿದೆ. ಸೊ ಇವಾಗ ಯಾವುದೇ ರೀತಿಯಾದಂಥ ಟೆಕ್ನಿಕಲ್ ಇಶ್ಯೂಸ್ ಇಲ್ಲ, ಯಾವುದೇ ತಾಂತ್ರಿಕ ದೋಷ ಇಲ್ಲ, ಹಣ ಹಾಕೋದಕ್ಕೆ ಏನು ಕೂಡ ತೊಂದರೆ ಇಲ್ಲ. ನಾವು ಪ್ರತಿ ತಿಂಗಳು ಹಾಕೋದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಟ್ರೈ ಮಾಡ್ತೀವಿ ಅಂತೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿರುವಂಥದ್ದು. ಸೊ ಅವ್ರು ಅಪ್ಡೇಟ್ ಕೊಡ್ತಾರೆ, 3 ತಿಂಗಳಿಗೆ ಒಂದು ಸರಿ ಆದರೂ ಕೂಡ ನಾವು ಕರೆಕ್ಟಾಗಿ ಕೊಡ್ತೀವಿ ಅಂತ. ಇವರು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಪ್ರತಿ ತಿಂಗಳು ಕೊಡ್ತಾರೋ, 3 ತಿಂಗಳಿಗೆ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ 3 ತಿಂಗಳು ಪೆಂಡಿಂಗ್ ಆಯಿತು. ಈ ತಿಂಗಳು ಕೂಡ ಇವ್ರು ಇದೇ ರೀತಿಯಾಗಿ ಇನ್ನು ಒಂದು ಕಂತು ಬರಬೇಕು, ಜುಲೈ ಎಂಡಲ್ಲಿ ಕೊಡ್ತೀವಿ, ಯಾವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತೇಳಿ ಆಟಾಡಿಸಿ ಈ ತಿಂಗಳು ಕಳೀತು ಅಂತಂದರೆ 4 ತಿಂಗಳ ಹಣ ಬರಬೇಕು. ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಹಾಗೆಯೇ ಗೃಹಲಕ್ಷ್ಮಿ ಯೋಜನಾ ಹಣನೇ ತುಂಬ ಜನಕ್ಕೆ ಪೆಂಡಿಂಗ್ ಇದೆ ಅಂತಂದರೆ ಅವರು ಸ್ಟೇಟಸ್ ಎಲ್ಲ ಚೆಕ್ ಮಾಡಿದಾಗ ನೀವು GST payer tax payer ಅಂತ ತೋರಿಸ್ತಾ ಇದೆ. ಸೊ ಅವರು GST payer ಆಗಿರಲ್ಲ, ಟ್ಯಾಕ್ಸ್ ಪೇಯರ್ ಆಗಿರಲ್ಲ, ಬಟ್ ಆದರೂ ಕೂಡ ಅವರ ಸ್ಟೇಟಸ್ಸು ಆ ರೀತಿಯಾಗಿ ತೋರಿಸ್ತಾ ಇದೆ. ಅಂಥವ್ರು ಇವಾಗ ಆಲ್ಮೋಸ್ಟ್ 1.5 ಲಕ್ಷದ ಹತ್ತತ್ರ ಫಲಾನುಭವಿಗಳಿದ್ದಾರಂತೆ. ಅವ್ರಿಗೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅವ್ರದ್ದೆಲ್ಲರಿಗೂ ಕೂಡ ಹಣನ ನಾವು ರಿಲೀಸ್ ಮಾಡ್ತೀವಿ, ಪೆಂಡಿಂಗ್ ಹಣನ. ಹಾಗೆ ಹಿಂಗೆ ಏನಾದರೂ ಇತ್ತು ಅಂದರೆ ಆ ಒಂದು ಪ್ರಾಬ್ಲಮ್ನು ಕೂಡ ನಾವು ಸಾಲ್ವ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂಥವ್ರಿಗೂ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಹುಶಃ ನಿಮಗೆ ಈಗ ಏನು ಬಿಡುಗಡೆ ಆಗುತ್ತೆ ನೋಡಿ, ಇವಾಗ 21 ಆಗುತ್ತಾ, 22 ಆಗುತ್ತಾ, 23 ಆಗುತ್ತಾ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕಂದರೆ 21, 22 ಆಲ್ರೆಡಿ ಹಾಕಿದ್ದೀವಿ ಅಂತ ತಿಳಿಸಿದ್ದಾರೆ. 23ನ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರಲ್ವ. ಸೊ ಹಂಗಾಗಿ ಯಾವ ಕಂತು ಬಿಡುಗಡೆ ಆಗುತ್ತೆ ನೋಡೋಣ. ಆ ಕಂತೇನಾದರೂ ನಿಮಗೆ ಬರುತ್ತಾ, ಇಷ್ಟು ದಿನ ಬಂದಿಲ್ಲ ಅಂದ್ರೂ ಕೂಡ ಆ ಕಂತೇನಾದರೂ ಬರುತ್ತಾ, ಖಂಡಿತವಾಗ್ಲೂ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಆಗಿತ್ತು. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರಲ್ಲ, ಸೊ ಹಾಗಾಗಿ ನಾನು ತಿಳಿಸ್ಬಿಡೋಣ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದೆ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. Thank you for watching.